ಒಂದಾನೊಂದು ಕಾಲದಲ್ಲಿ ದೇವತೆಗಳೆಲ್ಲ ಶಿವನ ಬೆಟ್ಟದ ಮೇಲೆ ಕುಳಿತು ಆಟವಾಡುತ್ತಿದ್ದರು. ಆಟ ಮುಗಿದ ಮೇಲೆ ಕೆಳಗೆ ಹೋಗುವ ಸಮಯ ಬಂದಿತು. ಆದರೆ ಯಾರು ಮೊದಲು ಹೋಗಬೇಕು ಎಂದು ಅವರಿಗೆ ಗೊತ್ತಾಗಲಿಲ್ಲ. ನಾನು ಮೊದಲು ಹೋಗುತ್ತೇನೆ ಎಂದು ಒಬ್ಬ ದೇವತೆ ಹೇಳಿದರೆ, ಇನ್ನೊಬ್ಬ ದೇವತೆ ನಾನೇ ಮೊದಲು ಹೋಗುತ್ತೇನೆ ಎಂದು ವಾದ ಮಾಡಿದರು. ಹೀಗೆ ವಾದ ಮಾಡುತ್ತಾ ಕೂತಿದ್ದರಿಂದ ಶಿವನಿಗೆ ಅವರೆಲ್ಲರನ್ನೂ ಹೊತ್ತುಕೊಂಡು ಹೋಗಬೇಕಾಯಿತು. ಈ ಕಥೆಯ ನೀತಿ ಏನು ಗೊತ್ತಾ? ನಾವೆಲ್ಲರೂ ಯಾವಾಗಲೂ ಮೊದಲು ಸಿರಿವಂತರಾಗಬೇಕು, ದೊಡ್ಡವರಾಗಬೇಕು ಎಂದುಕೊಳ್ಳುತ್ತೇವೆ. ಆದರೆ ನಿಜವಾದ ಸಂತೋಷ ಇರುವುದೇ ಬೇರೆಯವರೊಂದಿಗೆ ಹಂಚಿಕೊಳ್ಳುವುದರಲ್ಲಿ. ಉದಾಹರಣೆಗೆ, ನಿಮ್ಮ ಹತ್ತಿರ ಒಂದು ಚಾಕೊಲೇಟ್ ಇದ್ದರೆ ಅದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಂಡರೆ ನಿಮಗೆ ಎಷ್ಟು ಖುಷಿಯಾಗುತ್ತದೆ ಅಲ್ವಾ? ಅದೇ ರೀತಿ ನಮ್ಮಲ್ಲಿರುವ ಜ್ಞಾನ, ಸಹಾಯ, ಪ್ರೀತಿ ಎಲ್ಲವನ್ನೂ ಬೇರೆಯವರೊಂದಿಗೆ ಹಂಚಿಕೊಂಡರೆ ನಮಗೆ ನಿಜವಾದ ಸಂತೋಷ ಸಿಗುತ್ತದೆ. ನಮ್ಮ ದೇಹಕ್ಕೆ ಆಹಾರ ಬೇಕು, ಹಾಗೆಯೇ ನಮ್ಮ ಮನಸ್ಸಿಗೂ ಜ್ಞಾನ ಬೇಕು. ನಾವು ಚೆನ್ನಾಗಿ ಓದಿ ತಿಳಿದುಕೊಂಡು ಒಳ್ಳೆಯವರಾಗಿ ಬಾಳಿದರೆ ನಮ್ಮ ಮನಸ್ಸು ಖುಷಿಯಾಗಿರುತ್ತದೆ. ನಮ್ಮ ದೇಹ ಮತ್ತು ಮನಸ್ಸು ಎರಡೂ ಚೆನ್ನಾಗಿದ್ದರೆ ನಾವೆಲ್ಲರೂ ಆರೋಗ್ಯವಾಗಿಯೂ ಸಂತೋಷವಾಗಿಯೂ ಇರಬಹುದು ಅಲ್ವಾ ಮಕ್ಕಳೇ?